ಅಂಜನ ವೃಷಭ ರಾಶಿಯ ಮಾರ್ಚ್ ತಿಂಗಳ ಒಂದು ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು. ಈ ತಿಂಗಳಿನಲ್ಲಿ ನಿಮಗೆ ಮೋಸ ಮಾಡುವವರು ಕಾಯ್ತಾ ಇರ್ತಾರೆ ಮತ್ತು ದೊಡ್ಡ ಪವಾಡ ಸಂಭವಿಸಲಿದೆ. ಇದರ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ, ಓಂ ನಮೋ ವಿಷ್ಣು ಎಂದು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನೋಡಿ, ಮಾರ್ಚ್ ತಿಂಗಳಿನಲ್ಲಿ ಒಂದು ಫಲಗಳನ್ನು ನೋಡೋದಾದ್ರೆ ನೀವು ಯಾವತ್ತಿಗೂ ಕೂಡ ಅಷ್ಟೇ ಬಹಳಷ್ಟು ಯೋಚನೆಯನ್ನ ಮಾಡಿ ಮಾತನಾಡುವಂಥ ವ್ಯಕ್ತಿಗಳು ಆಗಿರ್ತೀರಾ, ಬಹಳಷ್ಟು ಮೃದು ಸ್ವಭಾವದವರಾಗಿರ್ತೀರಾ ಈ ತಿಂಗಳಿನಲ್ಲಿ ನೀವು. ಮತ್ತು ಯಾವಾಗಲೂ ಕೂಡ ಅಷ್ಟೇ ಬಹಳ ಕೆಲಸದಲ್ಲಿ ಯಾವುದಕ್ಕೂ ಕೂಡ ಆತುರವನ್ನ ಪಡೆದೇ ಇರೋರು. ಆದರೆ ನೀವು ಈ ಕೆ ಇವತ್ತಿನ ನಿಮ್ಮ ನಿರ್ಧಾರಗಳು ಏನೇ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ್ರೆ ನಾಲ್ಕು ಜನರನ್ನ ಕೇಳಿ ನೀವು ನಿರ್ಧಾರವನ್ನ ತೆಗೆದುಕೊಳ್ಬೇಕು ಅನ್ನೋದು ನಿಮ್ಮ ಒಂದು ಮನಸ್ಸಿನ ಗುಣಲಕ್ಷಣಗಳು ಇರ್ತಕ್ಕಂಥದ್ದು. ಮತ್ತು ಎಲ್ಲರಿಗಿಂತಲೂ ಕೂಡ ಬಹಳ ಶ್ರೇಷ್ಠವಾದಂಥ ವ್ಯಕ್ತಿ ಮತ್ತು ಯಾವುದಕ್ಕೂ ಕೂಡ ಅಷ್ಟೇ ಅತಿಯಾಗಿ ಆಸೆ ಪಡುವಂಥ ವ್ಯಕ್ತಿಗಳು ನೀವು ಅಲ್ಲ. ಮತ್ತು ಒಳ್ಳೆಯ ಸ್ನೇಹಿತರು ಕೂಡ ನಿಮಗೆ ಇವ ಈ ತಿಂಗಳಿನಲ್ಲಿ ನಿಮಗೆ ಒಳ್ಳೆಯ ಸ್ನೇಹಿತರ ಬಾಂಧವ್ಯ ಕೂಡ ಸಿಗುವಂತಹ ಸಾಧ್ಯತೆ ಇದೆ ಮತ್ತು ಒಂದು ಒಳ್ಳೆಯ ಸ್ನೇಹಿತರ ಸಂಪರ್ಕ ಬೆಳೆಯುವಂತಹ ಸಾಧ್ಯತೆ ಇದೆ. ಮತ್ತು ಯಾವುದೇ ಮನಸ್ಸು ಯಾವುದೇ ವಿಷಯವನ್ನು ಕೂಡ ನೀವು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವಂತಹ ವ್ಯಕ್ತಿ ಅಲ್ಲ. ಏನೇ ಇದ್ರೂ ಕೂಡ ನೇರವಾಗಿ ಮಾತನಾಡುವಂತಹ ವ್ಯಕ್ತಿ. ಯಾವತ್ತಿಗೂ ಕೂಡ ಅಷ್ಟೇ ಈ ತಿಂಗಳಿನಲ್ಲಿ ನೀವು ತಿಂಗಳ ಪ್ರಾರಂಭದಿಂದ ಹಿಡಿದು ತಿಂಗಳ ಅಂತ್ಯದೊಳಗೆ ನೀವು ಶಾಂತಚಿತ್ತವಾದಂಥ ಮನಸ್ಸು ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಯಾವತ್ತಿಗೂ ಕೂಡ ಅಷ್ಟೇ ಶಾಂತಿಯಿಂದ ಇರಬೇಕು, ಯಾರೊಟ್ಟಿಗೂ ಕೂಡ ಜಗಳ ಆಡಬಾರ್ದು. ನಿಮ್ಮ ಕೆಲಸ ನಿಮ್ಮ ನಿಮ್ಮ ತಂದೆ ತಾಯಿಗಳು ಕೊಟ್ಟಂಥ ಒಂದು ಮಾರ್ಗದತ್ತ ನಡೆಯುವಂಥ. ಇನ್ನ ನಿಮ್ಮ ಕೆಲಸದಲ್ಲಿ ಯಾವೆಲ್ಲ ರೀತಿಯಾದಂಥ ಒಂದು ಫಲಗಳಿದೆ ಅಂತ ನಾವು ನೋಡಿದಾಗ ನೋಡಿ, ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಕಾರ್ಯಸಿದ್ಧಿಯಾಗುತ್ತದೆ ಮತ್ತು ಈ ತಿಂಗಳಿನಲ್ಲಿ ಬಹಳಷ್ಟು ಪರಿಶ್ರಮವನ್ನ ಹಾಕ್ತೀರಾ. ಒಂಥರ ಕತ್ತೆ ದುಡ್ದಂಗೆ ದುಡಿತೀರಾ ಈ ಈ ತಿಂಗಳಿನಲ್ಲಿ. ಮತ್ತು ನಿಮ್ಮ ಹಿರಿಯ ಅಧಿಕಾರಿಗಳು ಕೂಡ ಅಷ್ಟೇ ನಿಮ್ಮನ್ನ ಕತ್ತೆ ದುಡ್ದಂಗೆ ದುಡಿಸ್ಕೋತಾರೆ. ಆ ರೀತಿಯಾದಂಥ ಒಂದು ಆ ಆ ರೀತಿಯಾದಂಥ ನಿಮ್ಮ ಮನಸ್ಸು ಕೂಡ ಅದೇ ರೀತಿಯಲ್ಲಿ ಆಗುತ್ತೆ. ದುಡಿಮೆ ಮಾಡಬೇಕು, ಸಂಪಾದನೆ ಮಾಡಬೇಕು ಮತ್ತು ನನ್ನ ಏಮ್ನ ಈ ತಿಂಗಳಿನಲ್ಲಿ ನಾನೇನು ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದೇನೆ ಅದನ್ನು ಕಂಪ್ಲೀಟ್ ಆಗಿ ರೀಚ್ ಮಾಡಬೇಕು ಅಂತ ಅಂದುಕೊಂಡು ಸ್ವಲ್ಪ ನೀವು ನೀವಾಗ ನೀವಾಗ ನೀವೇ ಇನ್ನೂ ಎಕ್ಸ್ಟ್ರಾ ಕೆಲಸಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ವಲ್ಪ ಆದಷ್ಟು ಅಪ ಅಪರಿಚಿತರೊಂದಿಗೆ ಕೆಲಸವನ್ನು ಮಾಡಬೇಕಾದ್ರೆ ಹೊಸ ವ್ಯಕ್ತಿಗಳು ಯಾರು ನಿಮ್ಮ ಜೊ ನಿಮ್ಮೊಟ್ಟಿಗೆ ಕೆಲಸಕ್ಕೆ ಸೇರಿರ್ತಾರೆ ನೋಡಿ, ಸ್ವಲ್ಪ ಅವರೊಟ್ಟಿಗೆ ನಿಮ್ಮ ಒಡನಾಟನವನ್ನು ಆದಷ್ಟು ಕಡಿಮೆ ಮಾಡಬೇಕು. ಯಾಕೆಂದರೆ ಅವರಿಂದನೇ ನಿಮಗೆ ಮೋಸ ಮಾಡುವಂತಹ ಸಾಧ್ಯತೆ ಇದೆ ಅಥವಾ ನಿಮ್ಮ ಉದ್ಯೋಗವನ್ನು ಅವರು ಕಸಿದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಯಾಕೆಂದರೆ ನಿಮ್ಮ ಹೊಸದಾಗಿ ಬಂದಂತಹ ವ್ಯಕ್ತಿಗಳಿಗೆ ಎಷ್ಟು ನೀವು ಪಾಲನೆಯನ್ನು ಮಾಡಬೇಕು ಅಷ್ಟೇ ನಿಮಗೆ ಪಾಲನೆಯನ್ನು ಮಾಡಿ, ಅದು ನಿಮಗೆ ಶುಭಕರ. ಯಾಕೆಂದರೆ ಅತಿಯಾಗಿ ಮಾಡೋಕೆ ಹೋದ್ರೆ ಅಮೃತನೂ ಕೂಡ ವಿಷವಾಗುತ್ತೆ. ಹಾಗಾಗಿ ಆದಷ್ಟು ನಿಮ್ಮ ಜ್ಞಾನ ಇದೆ, ನಿಮ್ಮಲ್ಲಿ ಬುದ್ಧಿ ಇದೆ, ಆದರೆ ನೀವು ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳಿ. ಆದರೆ ಸಮಯ, ಸಂದರ್ಭ, ಅವಕಾಶ ಯಾವಾಗ ಅದು ಬರುತ್ತೋ ಅವಾಗ ಮಾತ್ರ ಅದನ್ನು ಉಪಯೋಗವನ್ನು ಮಾಡ್ಕೋಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಯಶಸ್ಸಿದೆ. ಯಾಕೆಂದ್ರೆ ನಿಮಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಆದಷ್ಟು ನೀವು ಬಹಳಷ್ಟು ಯಾವತ್ತು ಈ ತಿಂಗಳಿನಲ್ಲಿ ಸ್ವಲ್ಪ ಬಹಳಷ್ಟು ಕೆಲಸದಲ್ಲೇ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿರ್ತೀರ. ಹಾಗಾಗಿ ನೀವೆಲ್ಲವನ್ನು ಕೂಡ ಮರೆಯುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ನಿಮ್ಮಲ್ಲಿ ಮನಸ್ಸಿನಲ್ಲಿ ಯಾವುದೇ ರೀತಿಯಾದಂತಹ ದುಃಖ ಏನೇ ಇದ್ರೂ ಕೂಡ ಅದನ್ನ ಮರೆತು ಕೆಲಸದಲ್ಲೇ ನೀವು ಆ ಕೆಲಸದ ಮಾರ್ಗವನ್ನೇ ನೀವು ತುಳಿದುಕೊಂಡು ಹೋಗ್ತಾ ಇರ್ತೀರಾ. ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂತಹ ಯಶಸ್ಸು ಕೂಡ ಇದೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೂ ಕೂಡ ಅಷ್ಟೇ, ಯಾವುದೇ ರೀತಿಯಾದಂತಹ ಹಿರಿಯ ಅಧಿಕಾರಿಗಳ ಒತ್ತಡವೂ ಕೂಡ ಇರೋದಿಲ್ಲ. ಯಾಕೆಂದ್ರೆ ನೀವಾಗ ನೀವೇ ಕತ್ತೆ ದುಡ್ದಂಗೆ ದುಡಿತಾ ಇರ್ತೀರಾ. ಹಾಗಾಗಿ ನಿಮ್ಮನ್ನು ಆ ರೀತಿಯಲ್ಲಿ ದುಡುಗಿಸ್ಕೊಳ್ತಾ ಇರ್ತಾರೆ. ಓಕೆನಾ? ಆ ರೀತಿಯಾದಂತಹ ಒಂದು ಪರ ಫಲಾನುಫಲಗಳು ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಯಾಕೆಂದ್ರೆ ಬಹಳ ಇಂಟೆಲಿಜೆಂಟ್ ಆಗಿರ್ತೀರಾ, ಬಹಳ ಜ್ಞಾನಿವಂತ ಜ್ಞಾನವಂತರಾಗಿರ್ತೀರಾ ಮತ್ತು ಬಹಳಷ್ಟು ಸ್ವಾಭಿಮಾನ ಸ್ವಾಭಿಮಾ ಸ್ವಾಭಿಮಾನವನ್ನು ಕಾಪಾಡಿಕೊಳ್ಳುವಂಥ ವ್ಯಕ್ತಿ, ಯಾರಿಂದನೂ ಹೇಳಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಿಮ್ಮ ಕೆಲಸದಲ್ಲಿ, ನಿಮ್ಮ ಕಾರ್ಯದಲ್ಲಿ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಇದು ಉದ್ಯೋಗದ ಕ್ಷೇತ್ರದಲ್ಲಾದರೆ. ಇನ್ನು ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನೋಡೋದಾದ್ರೆ ವಿಶೇಷವಾಗಿ ನಿಮ್ಮ ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂತಹ ವ್ಯವಹಾರದಲ್ಲಿ ಬಹಳಷ್ಟು ರೀತಿಯಾದಂತಹ ಲಾಭಕರವಿದೆ. ಯಾಕೆಂದ್ರೆ ನೀವು ಅಂದುಕೊಂಡಿರೋದಿಲ್ಲ, ಆ ರೀತಿಯಾದಂತಹ ಒಂದು ದೊಡ್ಡ ಪವಾಡವೇ ಕೂಡ ಸಂಭವಿಸುವಂತಹ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ಕೆಲವು ವ್ಯಕ್ತಿಗಳು ನಿಮಗೆ ಆ ಸ ನಿಮ್ಮ ಕೆಲಸ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ ಸ್ವಲ್ಪ ಅಸಮಾಧಾನವನ್ನು ಉಂಟು ಮಾಡುವಂತಹ ಸಾಧ್ಯತೆ ಇದೆ. ಯಾವ ವ್ಯಕ್ತಿ ನಿಮಗೆ ಅಸಮಾಧಾನ ಉಂಟು ಮಾಡ್ತಾನೋ ಅದೇ ವ್ಯಕ್ತಿಯಿಂದ ನಿಮಗೆ ಅದೃಷ್ಟ ಫಲ ಅನ್ನೋದು ನಿಮ್ಮ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾವ ವ್ಯಕ್ತಿ ನಿಮಗೆ ಬಹಳಷ್ಟು ನಿಮ್ಮ ವರ್ಕ್ನಲ್ಲಿ ಹಾಗಿದೆ, ತೊಂದರೆ ಇದೆ, ಹೀಗಿದೆ ಅಂತ ಹೇಳ್ತಾರೆ ನೋಡಿ, ನೀವು ಉದ್ಯಮಿಗಳಾಗಿದ್ರೆ ಒಂದು ಯಾವುದಾದ್ರೂ ಒಂದು ಫ್ಯಾಕ್ಟ್ರಿಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ಗಳನ್ನು ನಡೆಸ್ತಾ ಇರ್ತೀರಾ, ನಿಮ್ಮ ಕೆಲಸದಲ್ಲಿ ಏನೋ ಒಂದು ತೊಡಕುಗಳು ಬರ್ತಾ ಇದೆ, ಅದೇ ವ್ಯಕ್ತಿಯಿಂದ ನಿಮಗೆ ಧನಲಾಭ, ಅದೇ ವ್ಯಕ್ತಿ ನಿಮಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸುವಂತಹ ಸಾಧ್ಯತೆಯು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ವಿಶೇಷವಾಗಿ ನೋಡೋದಾದ್ರೆ ನೀವು ಕೃಷಿ ಮಿತ್ರರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ ಮತ್ತು ಹೈನುಗಾರಿಕೆ ಅಂತ ಮಾಡುವಂತ ಮಾಡುವಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಮತ್ತು ಈ ರೇಷ್ಮೆ ಹುಳುಗಳ, ಈ ರೇಷ್ಮೆಗೆ ಸಂಬಂಧಪಟ್ಟಂತಹ ಕೃಷಿ ಚಟುವಟಿಕೆಯಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭ. ಮತ್ತು ಜವಳಿ ಉದ್ಯಮದಲ್ಲಿ ಈ ತಿಂಗಳಿನಲ್ಲಿ ನೀವು ಅಂದುಕೊಂಡಿರೋದಿಲ್ಲ, ದೊಡ್ಡ ಪವಾಡವೂ ಕೂಡ ನಡೆ ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಒಂದು ಹೊಸ ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅಂತ ಅಂದುಕೊಂಡಿರೋರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಹೆಚ್ಚಿದಾಗಿ ಹೆಚ್ಚಿನ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ನಿಮ್ಮ ಕಾರ್ಯ ಸಾಧನೆಯು ಕೂಡ ಈ ತಿಂಗಳಿನಲ್ಲಿ ನಿಮಗೆ ಆಗುವಂತಹ ಸಾಧ್ಯತೆ ಇದೆ. ಅದನ್ನ ನೀವು ಸಾಧನೆಯನ್ನ ಮಾಡಿ ತೋರಿಸ್ತೀರಾ. ನಿಮ್ಮ ಕೈಲಿ ಆಗೋದಿಲ್ಲ, ನೀವು ಮಾಡೋದೇ ಇಲ್ಲ, ನೀವು ಹೋಗೋದೇ ಇಲ್ಲ ಅಂತ ಹೇಳಿ ನಿಮ್ಮನ್ನು ಯಾರು ಪ್ರತಿನಿತ್ಯ ಬೈಗುಳವನ್ನು ಕೊಡ್ತಾ ಇರ್ತಾರೆ ನೋಡಿ, ಅದೇ ನಿಮಗೆ ಹೂವವಾಗಿ ಪರಿವರ್ತನೆಯಾಗಿ ಅದರಿಂದ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಉದ್ಯಮಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭ ಮತ್ತು ದೊಡ್ಡ ಪವಾಡ ಸಂಭವಿಸಲಿದೆ ಅವರಿಗೆ. ಯಾಕೆಂದ್ರೆ ನೀವು ಪ್ರತಿನಿತ್ಯ ಪ್ರತಿ ತಿಂಗಳು ಒಂದು ಒಂದು ಆವ್ರೇಜಲ್ಲಿ ನಿಮ್ಮ ಬಿಸ್ನೆಸ್ಗಳು ನಡೀತಾ ಇರುತ್ತೆ ಮತ್ತು ಒಂದೇ ಸಮಕ್ಕೆ ಹ್ಯೂಜ್ ಬಿಸ್ನೆಸ್ಗಳು ಬರುವಂಥ ಆರ್ಡರ್ಸ್ಗಳು ಬರುವಂಥ ಸಾಧ್ಯತೆ ಇದೆ. ಅದು ಉದ್ಯಮಿಗಳಿಗೆ ವಿಶೇಷವಾಗಿ. ಮತ್ತು ಚಲನಚಿತ್ರ ನಟ ನಟಿಯರಿಗೂ ಕೂಡ ಅಷ್ಟೇ ಒಂದು ದೊಡ್ಡ ಅವಕಾಶಗಳು ಕೂಡ ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಈ ಚಲನಚಿತ್ರ ಏನು ವಾಣಿಜ್ಯ ಮಂಡಳಿ ಅಂತ ನಾವು ಕರಿತೀವಿ, ಅಂಥ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ವಿಶೇಷವಾದಂಥ ಲಾಭ ಮತ್ತು ಅಲಂಕಾರಿ ವಸ್ತುಗಳ ವ್ಯಾಪಾರಸ್ಥರಿಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ಟ್ರೇಡಿಂಗ್ಗಳನ್ನು ಮಾಡ್ತಾ ಇರ್ತಾರೆ ನೋಡಿ, ಅಂಥವರಿಗೂ ವಿಶೇಷವಾದಂಥ ಲಾಭ, ಲಕ್ ಹೊಡಿತು ಅಂತ ಹೇಳ್ತಾರಲ್ಲ ಹಾಗೆ ಹಾಗೆ ಆ ರೀತಿಯಾದಂಥ ದೊಡ್ಡ ಪವಾಡ ಸಂಭವಿಸುವ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಜ್ಞಾನವನ್ನು ಸಂಪಾದನೆ ಮಾಡೋದ್ರಲ್ಲೇ ನೀವು ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಬಹಳಷ್ಟು ರೀತಿಯಾದಂತಹ ಜ್ಞಾನ ಸಂಪಾದನೆಯಲ್ಲಿ ನೀವು ಮುಳುಗಿರ್ತೀರ. ಈ ತಿಂಗಳ ಪುರ ತಿಂಗಳ ಅಂತ್ಯದಿಂದ ಹಿಡಿದು ತಿಂಗಳ ಕೊನೆಯ ತನಕವೂ ಕೂಡ ಶಿಕ್ಷಣದಲ್ಲಿ ನಿಮಗೆ ತೊಡಗಿಸಿಕೊಳ್ತೀರ ಮತ್ತು ಹೊಸ ಹೊಸ ಅಧ್ಯಯನದ ಬಗ್ಗೆ ನಿಮ್ಮ ಮನಸ್ಸು ಹೋಗುವಂತಹ ಸಾಧ್ಯತೆ ಇದೆ. ಮತ್ತು ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ನಿಮ್ಮ ಓದಿಗೆ ಸ್ವಲ್ಪ ಕೆಲವು ಜನಗಳು, ನಿಮ್ಮ ಸುತ್ತಲೂ ಇರ್ತಕ್ಕಂತಹ ಸ್ನೇಹಿತರು ನಿಮ್ಮನ್ನ ಸ್ವಲ್ಪ ನೀನು ಯಾವುದೋ ಒಂದು ನೀವು ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗಳಿಗೆ ಪ್ರಯತ್ನವನ್ನು ಪಡ್ತಾ ಇರ್ತೀರ, ಅವರು ಯಾರಾದರೂ ಒಬ್ಬರು ಸ್ನೇಹಿತರು ಬಂದ್ಬಿಟ್ಟು ನಿಮಗೆ ಓದನ, ನಾಳೆ ಓದನ ಬಿಡು, ನಾಡಿದ್ದು ಓದನ ಬಿಡು ಅಂತ ಹೇಳಿ ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಅಂಥದ್ದನ್ನು ನೀವು ಕಿವಿ ಕೊಡದೆ ನೀವೇನೋ ಒಂದು ಒಳ್ಳೆ ಅಧಿಕಾರಿ ಆಗ್ಬೇಕು ಅಂದ್ಕೊಂಡಿದ್ದೀರಾ, ಒಂದು ಒಳ್ಳೆ I A S ಆಗ್ಬೇಕು ಅಂದ್ಕೊಂಡಿದ್ದೀರಾ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೀವು ಸಾಕಷ್ಟು ಅಂಕಗಳನ್ನು ಗಳಿಸಬೇಕು ಅಂತ ಅಂದುಕೊಂಡಿರೋರಿಗೆ ವಿಶೇಷವಾದಂಥ ಲಾಭವಿದೆ. ಆದಷ್ಟು ನೀವು ವಿದ್ಯಾರ್ಥಿಗಳು ನಿಮ್ಮ ಸ್ನೇಹಿತರನ್ನು ಆದಷ್ಟು ದೂರವನ್ನು ಮಾಡುವುದು ಉತ್ತಮ ಅನ್ನೋದನ್ನೆಲ್ಲ ಮಾಡೋದು ಮಾಡೋದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಆರ್ಥಿಕ ವ್ಯವಹಾರದಲ್ಲಿ ನೋಡಿದಾಗ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳಲ್ಲಿ ಒಂದು ಸಮಾನವಾಗಿ ಸಾಗ್ತಾ ಹೋಗುತ್ತೆ, ಯಾವುದೇ ರೀತಿಯಾದಂಥ ನಷ್ಟವೂ ಇಲ್ಲ. ಓಕೆನಾ? ಒಂದು ರೀತಿಯಲ್ಲಿ ಲಾಭವನ್ನು ಕೂಡ ಕಾಣುವಂತಹ ಸಾಧ್ಯತೆ ಇದೆ ಮತ್ತು ಅದು ಒಂದು ಒಂದು ಏಯ್ಟಿ ಪರ್ಸೆಂಟಷ್ಟು ನಿಮಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಇನ್ನು ಇಪ್ಪತ್ತು ಭಾಗದಷ್ಟು ಸ್ವಲ್ಪ ದುಂದು ವೆಚ್ಚವನ್ನು ಮಾಡುವಂತಹ ಸಾಧ್ಯತೆ ಇದೆ. ಆ ದುಂದು ವೆಚ್ಚವನ್ನು ಯಾವುದಕ್ಕೋಸ್ಕರ ಮಾಡ್ತೀರಪ್ಪ ಅಂತ ಹೇಳಿದ್ರೆ, ಅರ ಅಲಂಕಾರಿ ವಸ್ತುಗಳ ಮೇಲೆ ಸ್ವಲ್ಪ ಬಹಳಷ್ಟು ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ. ನಿಮಗೇನಾದರೂ ಸ್ವಲ್ಪ ದುಶ್ಚಟಗಳಿದ್ರೆ ಆ ದುಶ್ಚಟಗಳಿಗೆ ಸ್ವಲ್ಪ ಹಣ ವ್ಯಯ ಮಾಡುವಂಥದ್ದು, ಆ ರೀತಿಯಾದಂಥ ಮನಸ್ಥಿತಿ ಮತ್ತು ಸಾಕಷ್ಟು ರೀತಿಯಾದಂಥ ಹಣವನ್ನು ಖರ್ಚು ಮಾಡಬೇಕು. ಈ ಹೋದ ತಿಂಗಳು ನಿಮಗೆ ಹಣವನ್ನು ಖರ್ಚು ಮಾಡಲಿಕ್ಕೆ ಏನೋ ಒಂದು ರೀತಿಯಲ್ಲಿ ಬೇಜಾರಾಗ್ಬಿಟ್ಟಿರುತ್ತೆ. ಆದರೆ ಈ ತಿಂಗಳು ಬಂದಿದ್ದು ಬರಲಿ ಹೋಗಿದ್ದು ಹೋಗಲಿ ಅಂತ ಹೇಳಿ ಖರ್ಚುಗಳನ್ನು ಮಾಡ್ತಾನೆ ಇರ್ತೀರಾ. ಹಾಗಾಗಿ ಅದರಲ್ಲಿ ಸ್ವಲ್ಪ ನೀವು ನಷ್ಟವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಇನ್ನು ಇನ್ನು ವಿಶೇಷವಾಗಿ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಹಂಡ್ರೆಡ್ ಪರ್ಸೆಂಟು ವೃಷಭ ರಾಶಿಯವರಿಗೆ ಬಹಳಷ್ಟು ರೀತಿಯಾದಂತಹ ಯೋಗ ಫಲಗಳಿದೆ. ಇನ್ನೂ ಮೂವತ್ತು ವರ್ಷ ಆಗಿದ್ರು ಗುರುಗಳೇ ನನ್ನ ಮಗಳಿಗೆ ಇನ್ನೂ ಮದುವೆ ಆಗಿಲ್ಲ ಗುರುಗಳೇ, ಒಂದು ಒಳ್ಳೆಯ ವರವನ್ನ ನೋಡ್ತಾ ಇದೆ, ಒಂದು ಒಳ್ಳೆ ವಧುವನ್ನ ನೋಡ್ತಾ ಇದ್ದೀನಿ ಗುರುಗಳೇ ಅನ್ನೋವರಿಗೆ ವಿಶೇಷವಾದಂಥ ಲಾಭವಿದೆ. ಹಾಗಾಗಿ ನೀವು ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ವಿಷ್ಣು ಸಹಸ್ರನಾಮದ ಪಾರಾಯಣ ಮಾಡಿದ್ರೆ ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ನಿಮಗೆ ಸಿಗುತ್ತೆ. ಯಾಕೆಂದ್ರೆ ಈ ತಿಂಗಳಿನಲ್ಲಿ ನೀವು ವಿಷ್ಣುವನ್ನ ಎಷ್ಟು ಆರಾಧನೆ ಮಾಡ್ತೀರೋ ಅಷ್ಟು ನಿಮಗೆ ಶುಭವಾಗುತ್ತೆ. ಮತ್ತು ವಿಷ್ಣು ಎಂದು ಕಮೆಂಟ್ ಮಾಡಿ ನಿಮಗೆ ಅದೃಷ್ಟ ಫಲಗಳು ಬರುತ್ತದೆ. ನೋಡಿ, ಇದು ನಿಮ್ಮ ವೈವಾಹಿಕ ನೆಕ್ ಮುಂದಿನ ವಿಚಾರ ಬಂದು ವೈವಾಹಿಕ ಜೀವನ. ಇದು ನಿಮಗೆ ವಿವಾಹ ಯೋಗಗಳ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದು. ಇನ್ನು ವಿಶೇಷವಾಗಿ ನೋಡೋದಾದ್ರೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ನೋಡೋದಾದ್ರೆ ಸಾಕಷ್ಟು ರೀತಿಯಾದಂಥ ಸುಖ, ಶಾಂತಿ, ನೆಮ್ಮದಿ ಇದೆ. ಆದರೆ ಬೇರೆಯವರ ವಿಚಾರವನ್ನು ತೆಗೆದುಕೊಂಡು ಬಂದು ಸ್ವಲ್ಪ ಜಗಳವಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಅದರ ಬಗ್ಗೆ ನೀವು ಸ್ವಲ್ಪ ಗಮನವನ್ನು ಕೊಡದೆ ನಿಮ್ಮ ಪತ್ನಿಯನ್ನೇ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡು ನೀವು ಸಾಕ್ತಾ ಹೋದರೆ ನಿಮಗೆ ಲಾಭಕರ. ಮತ್ತು ಕುಳಿತು ಆಲೋಚನೆ ಮಾಡೋದ್ರಿಂದ ನಿಮ್ಮ ಎಲ್ಲ ದಾಂಪತ್ಯ ಸಮಸ್ಯೆಗೆ ಒಂದು ಒಳ್ಳೆಯ ಉತ್ತರ ಸಿಗುತ್ತೆ ಗೆಳೆಯರೆ. ನೋಡಿ, ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಸ್ವಲ್ಪ ದಾಂಪತ್ಯದ ವಿಷಯದಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯಗಳಿಗೆ ಮನಸ್ತಾಪಗಳನ್ನು ಮಾಡಿಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಕುಳಿತು ಮಾತನಾಡೋದ್ರಿಂದ ನಿಮಗೆಲ್ಲವೂ ಕೂಡ ಲಾಭಕರ ಮತ್ತು ಶಾಂತ ಚಿತ್ತ ಶಾಂತವಾದಂಥ ಜೀವನವನ್ನು ಮಾಡುವಂಥ ಸಾಧ್ಯತೆಯು ಕೂಡ ಇದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಆರೋಗ್ಯದಲ್ಲಿ ನೋಡೋದಾದ್ರೆ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಸುಧಾರಣೆ ಆಗುವಂತಹ ಸಾಧ್ಯತೆ ಇದೆ. ನಿಮಗೇನು ಸ್ವಲ್ಪ ಈ ಆಂಗ್ಸೈಟಿ ಆಗಿರ್ಬೋದು, ಸ್ವಲ್ಪ ಸಾಮಾನ್ಯವಾದಂಥ ರೋಗಗಳ ರೋಗಗಳೇ ಇರೋದಿಲ್ಲ ನಿಮಗೆ, ಆಯಿತಾ? ಸುಮ್ಮ ಸುಮ್ಮನೆ ಹೋಗ್ತೀರಾ ಆಸ್ಪತ್ರೆಗಳಿಗೆ, ಲಕ್ಷ ಸಾವಿರಾರು ರೂಪಾಯಿಗಳನ್ನು ಖರ್ಚು ಮಾಡಿಕೊಂಡು ನೀವಾಗ ನೀವೇ ಹಣವನ್ನು ಕಳೆದುಕೊಳ್ತೀರಾ. ಹಾಗಾಗಿ ನಿಮಗೆ ಆರೋಗ್ಯದ ಬಾಧೆಯಿಂದ ಸುಧಾರಣೆ ಆಗುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ನೀವು ಆದಷ್ಟು ಸ್ವಲ್ಪ ನೀವು ಈ ತಿಂಗಳಿನಲ್ಲಿ ಸ್ವಲ್ಪ ಯೋಗ ಧ್ಯಾನಗಳನ್ನು ಮಾಡೋದ್ರಿಂದ ನಿಮಗೆ ಉತ್ತಮ. ಯಾಕೆಂದರೆ ನೀವು ಯೋಗ ಧ್ಯಾನಗಳನ್ನು ಎಷ್ಟು ನೀವು ನಿಮ್ಮ ದೇಹವನ್ನು ಆದಷ್ಟು ಕೆಲಸ ಮಾಡೋಕ್ಕೆ ಬಿಡಬೇಕು. ಯಾಕೆಂದರೆ ನೀವು ಯಾವತ್ತಿಗೂ ಕೂಡ ಅಷ್ಟೇ ಒಂದು ಮೂಲೆಯಲ್ಲೇ ಕುತ್ಕೊಂಡ್ಬಿಟ್ರೆ ನಿಮಗೆ ಯಾವುದೇ ರೀತಿಯಾದಂತಹ ಸುಖ ಅನ್ನೋದು ಇರೋದಿಲ್ಲ ಮತ್ತು ನಿಮಗೆ ಕುಂತ ಜಾಗದಲ್ಲೇ ಕಾಯಿಲೆಗಳನ್ನು ಸೃಷ್ಟಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ. ಅಂಥ ವ್ಯಕ್ತಿಗಳಲ್ಲಿ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರ ವೃಷಭ ರಾಶಿಯವರು. ಹಾಗಾಗಿ ನೀವು ಸ್ವಲ್ಪ ಆದಷ್ಟು ಅದರ ಬಗ್ಗೆ ಗಮನವನ್ನು ಕೊಡೋದೆ, ನೀವಾಗ ನೀವೇ ಒಂದು ಒಳ್ಳೆಯ ರೀತಿಯಲ್ಲಿ ಇದ್ದರೆ, ನಿಮ್ಮಲ್ಲಿ ನೀವು ಅದನ್ನು ಬದಲಾವಣೆಯನ್ನು ಮಾಡಿಕೊಂಡ್ರೆ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ. ಆದರೆ ಈ ತಿಂಗಳಿನಲ್ಲಿ ಆರೋಗ್ಯದಲ್ಲಿ ಹೆಚ್ಚು ಸುಧಾರಣೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇಷ್ಟು ವೃಷಭ ರಾಶಿಯ ಮಾರ್ಚ್ ತಿಂಗಳ ಒಂದು ಭವಿಷ್ಯ. ನೀವು ಆದಷ್ಟು ಈ ತಿಂಗಳಿನಲ್ಲಿ ವಿಷ್ಣುವಿನನ್ನ ಆರಾಧನೆಯನ್ನು ಮಾಡಿದರೆ ನಿಮಗೆ ವಿಶೇಷವಾದಂಥ ಲಾಭ. ನಿಮ್ಮ ಮನೆಯಲ್ಲಿ ಏನಾದರೂ ಸ್ವಲ್ಪ ವಿಷ್ಣುವಿನ ಫೋಟೋ ಇದ್ದರೆ ಅಥವಾ ನಿಮ್ಮ ಮೊಬೈಲ್ಗೆ ವಿಷ್ಣುವಿನ ಫೋಟೋವನ್ನು ಹಾಕ್ಕೊಳ್ಳಿ. ನೀವೆಲ್ಲರೂ ಕೂಡ ಅಷ್ಟೇ, ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ವಿಷ್ಣುವಿನ ಫೋಟೋವನ್ನು ನೋಡಿ ನಿಮಗೆ ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ದಾಂಪತ್ಯ ಸಮಸ್ಯೆ ಆಗಿರ್ಬೋದು, ಅಂಥ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ವಿಷ್ಣು ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲಗಳು ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.